ಸರ್ ನಮಸ್ತೆ ಸರ್.
ನಮಸ್ಕಾರ ಸರ್.
ಹಾಂ ನಮಸ್ತೆ ಸರ್. ಸರ್ ತಮ್ಮ ಹೆಸರು ಸರ್?
ಮಂಜುನಾಥ್ ಹಿರಿಯಾಳ ಅಂತಂದು ಸರ್.
ಮಂಜುನಾಥ್ ಹೇಳ ಸರ್. ತಮ್ಮ ಊರು ಸರ್?
ಲಕ್ಕುಂಡಿ ಸರ್, ಗದಗ ಜಿಲ್ಲೆ, ಗದಗ ತಾಲೂಕು, ಲಕ್ಕುಂಡಿ.
Lakkundi. Okay okay fine.
ಹಾಂ,
Kshiraamruta sir ಎಷ್ಟು ತಿಂಗಳಿಂದ ಯೂಸ್ ಮಾಡ್ತಾ ಇದ್ದೀರಾ?
2 ತಿಂಗಳಿಂದ ಯೂಸ್ ಮಾಡ್ತಾ ಇದ್ದೀವಿ ಸರ್.
2 ತಿಂಗಳಿಂದ. ಎಷ್ಟು ಪ್ಯಾಕೆಟ್ ತರಿಸ್ಕೊಂಡಿದ್ದೀರಿ ಸರ್?
2 ಪ್ಯಾಕೆಟ್ ತರಿಸಿದ್ದೆ ಸರ್, ತಿಂಗಳಿಗೆ ಒಂದು ಪ್ಯಾಕೆಟ್ ಖಾಲಿ ಮಾಡಿದ್ದೇನೆ ರೀ.
Okay okay okay. ಈಗ ಹಸುಗಳಲ್ಲಿ ಸರ್ ಕ್ಷೀರಾಮೃತ ಹಾಕಾದ್ಮೇಲೆ ಯಾವ ರೀತಿ ಅನಿಸಿದೆ ಸರ್? ಹಾಲಲ್ಲಿ ಎಷ್ಟು ಇಂಪ್ರೂವ್ಮೆಂಟ್ ಆಗಿದೆ?
ಹಾಲಿನಿಂದ 2 ರಿಂದ 3 ಲೀಟ್ರ್ ಇಂಪ್ರೂವ್ಮೆಂಟ್ ಆಗಿದೆ ಸರ್.
ಒಂದು ಹೊತ್ತಿಗೆ ಸರ್?
ಹಾಂ,
ವೆರಿ ಗುಡ್. 2ರಿಂದ 3 ಲೀಟರ್ ಅಂದರೆ ಭಾಳ ಒಳ್ಳೆ ಭಾಳ ದೊಡ್ಡ ರಿಸಲ್ಟ್ಸ್ ಅಲ್ಲ ಸರ್?
ಆಕಳಾಯ್ತು, ಆಕಳ ಕರ ಆಯ್ತು, ಬೃಹತ್ ಆಗಿದಾವೆ ರೀ.
ಹಾಂ ಹಾಂ ಹಾಂ. ಭಾಳ ಚೆನ್ನಾಗಿ ಗ್ರೋತ್ ಆಗ್ತಾಯಿದೆ ಸರ್. ಎಲ್ಲ ಶೈನಿಂಗ್ ಗಿನಿಂಗ್ ಎಲ್ಲ ಬಂದಿರ್ಬೋದಲ್ಲ ಸರ್?
ಹಾಂ, ಬೃಹತ್. ಹಾಂ, ಸೈನಿಂಗ್ ಇದಾವೆ ರೀ ಕರ ಏನು.
ಹಾಂ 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 ಹಾಂ. Okay okay. ಇದು ಫ್ಯಾಟ್ ಹೇಗೆ ಬರ್ತಾ ಇದೆ ಸರ್?
ಶರ್ಟ್ ಮೊದಲಾಗ ಕಡಿಮೆ ಇತ್ತು ರೀ, ನೀವು ಇದನ್ನು ಯೂಸ್ ಮಾಡೋಕ್ಕಿಂತ ಮೊದಲು
ಹ್ಞೂ ಹ್ಞೂ. ಎಷ್ಟಿತ್ತು ಸರ್ ಫ್ಯಾಟು?
3.5, 3.7 ಬರ್ತೈತೆ ರೀ.
ಹ್ಞೂ ಹ್ಞೂ ಹ್ಞೂ. Okay okay. ಈಗ ಸರ್
ಇವಾಗ 5 ರಿಂದ 6 ಪಾಯಿಂಟ್ ತನಕ ಇದೆ ರೀ.
ಹಾಲು 3 ಲೀಟರ್ ಜಂಪ್ ಆಗಿರೋದಲ್ದೇ ಫ್ಯಾಟು ಸುತ್ತನೂ ಇದಾಗಿದೆ.
ಹೌದು ರೀ, Jersey sir.
ಇದ್ಯಾವುದು ಜರ್ಸಿ ಹಸು ಅಲ್ಲ ಸರ್? ಹಾಂ, ಜರ್ಸಿಯಲ್ಲೆಲ್ಲ ಚೆನ್ನಾಗಿ ಬರುತ್ತೆ ಸರ್ ಫ್ಯಾಟೆಲ್ಲ. Very good very good. ಹ್ಞೂ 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 ಹ್ಞೂ.
ಫ್ಯಾಟ್ ಚೆನ್ನಾಗಿದೆ ರೀ.
ಆ ಲೆಕ್ಕದಲ್ಲಿ ನೋಡಿದರೆ ಸರ್ ಈಗ 3 ಲೀಟ್ರು 3 ಲೀಟ್ರು 6 ಲೀಟ್ರು ಒಂದು ದಿನಕ್ಕೆ ಏನು ರೇಟ್ ಬೀಳ್ತಿದೆ ಸರ್ ನಿಮ್ದೀಗ?
ಹ್ಞೂ ಸರ್, ಹೌದು ಸರ್. ರೇಟ್ ಇದೆ ರೀ, ನಾರ್ಮಲ್ ಇದೆ, ನಂದಿನಿ ಕಂಪ್ನಿ ಕೊಡ್ತೇವೆ ರೀ.
ಹೌದಾ? ಅಯ್ಯೋ ದೇವ. ಹಾಂ, ಎಷ್ಟಿದೆ ಸರ್? ಎಷ್ಟು ಕೊಡ್ತಾ ಹಾಕ್ಕೊಡ್ತಾರೆ ಸರ್ ನಿಮಗೆ ರೇಟು?
ಮೊದಲಾಗ ಕಡಿಮೆ ಇತ್ತು ರೀ, 7, 7.5 ಬರ್ತಿತ್ತು.
ಹ್ಞೂ ಹ್ಞೂ.
ಇದು ಇದನ್ನು ಹಾಕಿಂದ 11 ಲೀಟ್ರ್ ತನಕ ಬಂದವು ರೀ.
ಅಲ್ಲ ಸರ್, ಇದು ರೇಟ್ ಏನು ಹಾಕ್ಕೊಡ್ತಿದೆ ಸರ್ ಪರ್ ಲೀಟ್ರ್ ನಿಮಗೆ?
ಹ್ಞೂ, 40 ರೂಪಾಯಿ ಆಯ್ತು ಸರ್.
ಹಾಂ, 40 ರೂಪಾಯಿ ಸರ್.
40 ರೂಪಾಯಿ ಬೀಳ್ತೈತೆ ರೀ.
40 ರೂಪಾಯಿ ಅಂದರೆ ಸರ್ ಈಗ ನಿಮ್ದೀಗ ಎಷ್ಟಾಯಿತು ನಿಮ್ಮದು?
ಹ್ಞೂ ಸರ್.
3 3 6 ಲೀಟ್ರು ಅಂತಂದರೆ 6 4 24 ಅಲ್ವಾ?
ಹ್ಞೂ,
240 ರೂಪಾಯಿ ಒಂದು ದಿನಕ್ಕೆ ಜಂಪ್ ಆಗಿದೆ. ಒಂದು ದಿನಕ್ಕೆ ನಿಮ್ಗೆ ಸಿಗೋ ಅಮೌಂಟ್ ಸರ್. 30 ದಿನಕ್ಕೆ ಎಷ್ಟಾಯ್ತು ಸರ್ ಅದಯ್ಯ?
ಹೌದು ಸರ್.
ಆಲ್ಮೋಸ್ಟ್ ನಿಮಗೆ 7,200 ರೂಪಾಯಿ ಅಮೌಂಟು ಬರೀ 399 ಖರ್ಚು ಮಾಡಿ ನಿಮ್ಗೆ ಅಷ್ಟು ಇನ್ಕಮ್ ಬರ್ತಾ ಇರೋದು. <laughs> ವೆರಿ ಗುಡ್ ಸರ್.
ಚೆನ್ನಾಗಿದೆ ಸರ್.
ಇಲ್ಲ ಇಲ್ಲ, ಭಾಳ ಖುಷಿ ಆಯ್ತು ಸರ್. ಆ್ಯಕ್ಚುಲಿ ಯೂಸ್ ಮಾಡಿ ಸರ್ ಅದನ್ನೇ, ಭಾಳ ಒಳ್ಳೆ ರಿಸಲ್ಟ್ಸ್ ಬಂದಿದೆ.
ಹಾಂ
ನಾವು ಯಾಕೆ ಯೂಸ್ ಮಾಡ್ತೀವಿ ಅಂದರೆ ಸರ್, ಅದು ಅಂದರೆ ಸ್ವಲ್ಪ ಜನ ರೈತರಿಗೆ ಪಾಪ ಅವರಿಗೆ ಒಂದೊಂದು ಅವ್ರಿಗೆ ಹೇಗೆ ಹಾಕಬೇಕು ಏನು ಹಾಕಬೇಕು ಅಂತ ಒಂದು ಸ್ವಲ್ಪ ಇದಿರಲ್ಲ.
ಹ್ಞೂ.
ಈಗ ನಿಮ್ಮ ಕಡೆ ಜನರಿಗೂ ಅವರಿಗೆ ಇನ್ಫಾರ್ಮೇಷನ್ ಹೋದಂಗೆ ಆಗುತ್ತೆ, ಈ ರೀತಿ ಬರುತ್ತೆ, ಕಂಟಿನ್ಯೂಸ್ ಯೂಸ್ ಮಾಡ್ಕೊತ ಹೋಗ್ರಿ ಅನ್ನೋದು.
ಈಗ ನಮ್ಮಲ್ಲಿ ನಾ ಹೇಳ್ತಾ ಇದ್ದೀನಿ ಸರ್, ಅದನ್ನು ಹಾಕಿ ಚೆನ್ನಾಗಿ ಬರುತ್ತೆ ಅಂತಂದು.
ಸರಿ. ಹ್ಞೂ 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 ಹ್ಞೂ. ಹಾಂ ಸರ್, ಹಾಂ ಹಾಂ ಸರ್, ಓಕೆ ಓಕೆ.
ಹಾಂ, ನೀವು ಯೂಸ್ ಮಾಡೋ ಆಮೇಲೆ ಇನ್ನೊಂದು ವರ್ಷ ಯೂಸ್ ಮಾಡೋ ಆಮೇಲೆ ನಾ ತೊಗೊತೀನಿ ಅಂತ ಹೇಳಿದ್ದಾರೆ ಸರ್.
ಇದು ಹ್ಞೂ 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 ಹ್ಞೂ
ಇಲ್ಲಿ ನಾ ಇಂಪ್ರೂವ್ಮೆಂಟ್ ಮಾಡ್ತೀವಿ ಸರ್. ನಮ್ಮ ಫ್ರೆಂಡಿಗೂ ಹೇಳ್ತಾ ಇದ್ದೇನೆ ರೀ.
ಹ್ಞೂ ಹ್ಞೂ ಮಾಡಿ ಸರ್. ಈಗ ಭಾಳಷ್ಟು ಜನ ಒಬ್ಬೊಬ್ಬರು ಕಮೆಂಟ್ಸ್ ಮಾಡ್ತಾ ಇರ್ತಾರೆ ಸರ್ ಆ್ಯಕ್ಚುಲಿ, ಇಲ್ಲ ಕ್ಷೀರಾಮೃತ ಫೇಕು, ಅಷ್ಟು ನಮ್ಮದೇನು ಬಂದೇ ಇಲ್ಲ, ಹಂಗೆ ಬಂದಿಲ್ಲ ಅಂತ ರೈತರಿಗೆಲ್ಲ ಹೇಳಲಿಕ್ಕೆ ಏನು ಇಷ್ಟಪಡ್ತೀರಾ ಸರ್ ನೀವು?
ಇಲ್ಲ ಸರ್, ನಿಮ್ಮಲ್ಲಿದ್ದ ಏನು ತಪ್ಪಿಲ್ಲ, ನಾವು ಯೂಸ್ ಮಾಡೋದ್ರೊಳಗೆ ಹೆಚ್ಚು ಕಮ್ಮಿ ಆದರೆ ಸ್ವಲ್ಪ ಇದಾಗಿರ್ತೈತೆ ಸರ್.
ಹ್ಞೂ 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 ಹ್ಞೂ.
ನೀವು ಹೇಳ್ದಂಗೆ ನಾವು ಯೂಸ್ ಮಾಡ್ಕೊಂತೋದ್ರೆ ಕರೆಕ್ಟ್ ಇದೆ ಸರ್.
100% ರಿಸಲ್ಟ್ಸ್ ಬರುತ್ತೆ ಸರ್.
ಹೌದು ಸರ್, 100% ಇದೆ.
Thank you sir, thank you. Main ಅಂತ ಹಸುಗಳ ಆರೋಗ್ಯ ಚೆನ್ನಾಗಿರುತ್ತೆ.
ಈಗ ಅದನ್ನು ಇವಾಗ ಸರ್, ಇವಾಗ 2 ದಿನ ಆಯಿತು ನಾನು ಬಿಟ್ಟು.
ಹ್ಞೂ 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 ಹ್ಞೂ.
2 ದಿನದಾಗ ಈಗ 2.5 ಲೀಟ್ರ್ ಕಮ್ಮಿ ಇದೆ.
ಹ್ಞೂ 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 ಹ್ಞೂ
ಹಾಲು ಕಡಿಮೆ ಆಗಿದೆ ರೀ, 2.5 ಲೀಟ್ರ್.
ಹ್ಞೂ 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 ಓಕೆ ಓಕೆ.
ಎರಡು ಹಸುವಿನ ಕುಡಿ ಈಗ ಒಂದು 2.5 ಲೀಟ್ರ್ ಕೊಡುತ್ತೆ ರೀ, 4 ಲೀಟ್ರ್ ಕೊಡೋದು.
ಹ್ಞೂ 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 ಹ್ಞೂ
ಒಂದು 7, 7.5 ಲೀಟ್ರ್ ಕೊಡೋದು.
ಹ್ಞೂ ಹ್ಞೂ ಹ್ಞೂ.
ಈಗ ಅದು 5, 5.5 ಕೊಡುತ್ತೆ ರೀ.
ಓಹ್, ಅದನ್ನೇ ಏನಂದರೆ ಅದು ಬಾಡಿಗೆ ಆ್ಯಕ್ಚುಲಿ ಅಡ್ಜಸ್ಟ್ ಆಗಿರುತ್ತೆ, ಚೆನ್ನಾಗಿ ಆ್ಯಕ್ಚುಲಿ ಡೈಜೆಷಬಲ್ ಆಗ್ತಾ ಇರುತ್ತದೆ.
ಹ್ಞೂ ಸರ್.
ಕಂಟಿನ್ಯೂ ಮಾಡ್ಬೇಕು ಸರ್ ಅದು. ಅಂದರೆ ನೀವು ಏನು ಮಾಡಿ ಅಂದ್ರೆ ನೆಕ್ಸ್ಟ್ ಟೈಮಲ್ಲವ ಇಮಿಡಿಯೇಟು ಖಾಲಿ ಹೋಗಿಂತ ಮುಂಚೆನೇ ಒಂದು ವಾರ ತರ್ಸ್ಕೊಂಬಿಡ್ಬೇಕು ಸರ್.
ಹ್ಞೂ
ಅದು ಕರೆಕ್ಟಾಗಿ ನೀವು ಕಂಟಿನ್ಯೂ ಮಾಡ್ಕೊಂತ ಹೋಗ್ತಿರ್ಬೇಕು.
ಸರಿ ಸರ್, ಆಯಿತು.
ಯಾಕಂದರೆ ಅದರಲ್ಲಿ ಅಷ್ಟು ನ್ಯೂಟ್ರಿಷನ್ಸ್ ಇರುತ್ತೆ ಸರ್ ನಮ್ಮ ಪ್ಯಾಕೆಟಲ್ಲೂ. ಆ ನ್ಯೂಟ್ರಿಷನ್ಸ್ ಯಾವುದೇ ಹಸುಗಾದ್ರೂ ನ್ಯೂಟ್ರಿಷನ್ಸ್ ಇದ್ದಾಗಲೇ ಇದಾಗುತ್ತೆ.
ಹೌದು ಸರ್.
ಯಾಕಂದರೆ ಹಸುಗಳು ಒಂದು ಹಾಲು ಉತ್ಪಾದನೆ ಮಾಡಬೇಕಂದ್ರೆ ಅದು ಎಲ್ಲ ರೀತಿಯಿಂದ ನ್ಯೂಟ್ರಿಷನ್ಸ್ ಇರ್ಬೇಕು ಸರ್ ಅದಕ್ಕೆ.
ಸರ್, ಇದು ಪಕ್ಕಾ ಆಯುರ್ವೇದಿಕ್ ಅಲ್ಲ ಸರ್?
ಹ್ಞೂ ಹ್ಞೂ ಹ್ಞೂ. ಪೂರ ಪೂರ ಆಯುರ್ವೇದಿಕ್ ಪೌಡ್ರ್ ಸರ್ ಅದು.
ಆಯುರ್ವೇದಿಕ್ ಅಲ್ಲ ರೀ, ಚೆನ್ನಾಗಿದೆ ರೀ ಇದು.
ಹ್ಞೂ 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 ಹ್ಞೂ. Okay sir, thank you sir.
ಹ್ಞೂ ಹ್ಞೂ
Okay, ನಿಮಗಿದು ಆರ್ಡ್ರ್ ಈಗ ಹೇಳ್ತೀನಿ ಸರ್. ಈಗ ನಿಮಗೆ ನನ್ನ ಟೀಮಿಗೆ ನಂಬರ್ ಕೊಡ್ತೀನಿ, ಅವ್ರು ನಿಮಗೆ ಕಾಲ್ ಮಾಡಿ ಅದು ಆರ್ಡ್ರ್ ತೊಗೊಂಡು ಇದು ಕಳಿಸ್ಕೊಡ್ತಾರೆ ಸರ್, ಆಯಿತಾ?
ಹ್ಞೂ ಸರ್. ಆಯ್ತು
ಎಷ್ಟು ಪ್ಯಾಕೆಟ್ ಬೇಕಂದ್ರಿ ಸರ್?
ಆಯ್ತು ಸರ್, ನಮ್ಗೆ 4 ಪ್ಯಾಕೆಟ್ ಕಳಿಸಿಕೊಡಿ sir.
Okay sir, thank you, thank you sir. ಹಾಗಾದರೆ ಹ್ಞೂ.
ನಮಸ್ಕಾರ ಸರ್.
ಓಕೆ ಓಕೆ, ನಮಸ್ತೆ.